Hi everyone, ನಾನು ನಿಮ್ಮ Sandarshini ಸ್ವಾಮಿ. ನಾ ನಿನಗೆ ನೀ ಎನಗೆ ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ ಫಾರ್ಟಿ ಟು ಇಂದಿನ ಸಂಚಿಕೆಯಲ್ಲಿ ಅಗಸ್ತ್ಯ ಒಮ್ಮೆ ಇಂದು ಬಾಡಿದ ಮುಖ ನೋಡಿ, ಇಂದು ಹಾಗೆ ಟ್ಯಾಬ್ಲೆಟ್ ತಗೊಂಡು ಬಿಡು ಎಂದು ತಾನೇ ಅವಳ ಮುಂದೆ ನೀರು ಹಿಡ್ದ. ಬಟ್ ಅವನ ಕೈಯಿಂದ ನೀರು ಕುಡಿಸಿಕೊಳ್ಳದ ಇಂದು ಮುಖ ನೋಡಿ ತನ್ನ ತಾಯಿ ಮುಂದೆ ತಾನು ಸೋಲೋದು ಇಷ್ಟವಾಗದೆ ಗದರಿಸಿ ಈಗ ನುಂಗು ಎಂದು ತಾನೇ ನೀರು ಕುಡಿಸಿ ಮಾತ್ರೆ ನುಂಗಿಸಿ ಅವಳ ಕಿವಿಚಿದ ಮುಖ ನೋಡಿ ತಾನು ಆ ಮಾತ್ರೆ ಕಹಿ ನೆನೆದು ಮುಖ ಹುಳ್ಳಗ್ ಮಾಡ್ದ. ಅಲ್ಲೇ ಇದ್ದ ಸ್ವರ್ಣ ಅವರು ಶಿವನ್ ಮಾತ್ರೆ ನುಂಗೋ ಚಂದ ನಾನ್ ನೋಡಿಲ್ವಾ ಎಂದು ಒಳಗೊಳಗೆ ನಗ್ತಾರೆ. ಮುಂದೆ ಸ್ವರ್ಣ ಅವರು ಸರಿ ನಾನು ಗಂಜಿ ತರ್ತೀನಿ ಎಂದು ಅಲ್ಲಿಂದ ಎದ್ದೋಗ್ತಾರೆ. ಅಗಸ್ತ್ಯ ಒಮ್ಮೆ ಅವಳ ಮುಖ ನೋಡಿ ಡಾಕ್ಟರ್ನ ಬರೋಕೆ ಇಲ್ಲ ಎಂದ. ಇಂದು ಬೇಡ, ಜ್ವರ ಅಷ್ಟೇ ಎಂದವಳು. ಸಾರಿ, ಇಲ್ಲೇ ಮಲಗ್ಬಿಟ್ಟಿದ್ದೀನಿ ಎಂದಳು. ಮರ್ತಿದ್ದಾಳೆ ತಾನು ಕೂತಿದ್ದು ಸೋಫಾ ಮೇಲೆ, ಈಗ ತಾನು ಮಲಗಿರೋದು ಬೆಡ್ ಮೇಲೆ ಎನ್ನೋದನ್ನ. ಅಗಸ್ತ್ಯ ಸಾರಿ ಯಾಕೆ, ಬೆಡ್ ಇರೋದೇ ಮಲ್ಗೋಕೆ, it's okay, ಮಲ್ಗಿ ರೆಸ್ಟ್ ಮಾಡು ಎಂದ. ಅಷ್ಟೊತ್ತಿಗೆ ಸ್ವರ್ಣ ಅವರು ಗಂಜಿ ಹಿಡಿದು ಅಲ್ಲಿಗೆ ಬರ್ತಾರೆ. ಅವರೇ ಇಂದುಗೆ ಗಂಜಿ ಕುಡಿಸಿ ರೆಸ್ಟ್ ಮಾಡು ಎಂದು ತಲೆ ಸವರಿ ಅಲ್ಲಿಂದ ಎದ್ದು ಹೋಗ್ತಾರೆ. ಅಗಸ್ತ್ಯ ಅವರು ಹೋಗುವವರೆಗೂ ಹುಬ್ಬು ಗಂಟಿಗೆ ಕೂತಿದ್ದ. ಸ್ವರ್ಣ ಅವರು ಅಗಸ್ತ್ಯನ ರೂಮ್ನಿಂದ ಹೊರಗೆ ಹೋಗುತ್ತಿದ್ದಂತೆ ಡೋರ್ ಹಾಕಿ ಗಂಟು ಮುಖ ಸಡಿಲಿಸಿ ನಗು ಮುಖದಲ್ಲಿ ನಿನಗೆ ಗಂಜಿ ಓಕೆನಾ ಎಂದ. ಇಂದು ಅರ್ಥ ಆಗದೆ ಅವನನ್ನೇ ನೋಡಿದ್ಲು. ಅಷ್ಟೊತ್ತಿಗೆ ಅವನ ಫೋನ್ ರಿಂಗ್ ಆಯಿತು. ಅಗಸ್ತ್ಯ ಒಂದು ನಿಮಿಷ ಎಂದು ಕೆಳಗೋಗ್ತಾನೆ. ಅಲ್ಲಿ ಯಾರೋ ಹುಡುಗ ಒಂದು ಕವರ್ ಕೊಟ್ಟು ಅಲ್ಲಿಂದ ಹೋಗ್ತಾನೆ. ಅಗಸ್ತ್ಯ ಅದನ್ನು ಹಿಡಿದು ಸೀದಾ ತನ್ನ ರೂಮ್ಗೆ ತಗೊಂಡು ಹೋದ. ಅದನ್ನು ಅಲ್ಲೇ ನಿಂತು ನೋಡ್ತಿದ್ದ ಸ್ವರ್ಣ ಅವರು, ಶಿವನು ಇವರ ಅಕ್ಕನಿಗೂ ಹೀಗೆ ಮಾಡೋದು, ಈಗ ಹೆಂಡ್ತಿಗೆ ಸದ್ಯ ಬದಲಾದ್ನಲ್ಲ ನನ್ನ ಮಗ ಎಂದು ನಗುತ್ತಾ ಶಂಕರ್ ಅವರನ್ನ ಊಟಕ್ಕೆ ಕರೆಯೋಕೆ ಹೋಗ್ತಾರೆ. ಶಂಕರ್ ಅವರು ರೆಸ್ಟ್ ಮಾಡು ಅಂದ್ರೆ ಯಾಕೆ ಹೀಗೆ ಓಡಾಡ್ತಿದ್ಯಾ ಎಂದರು. ಸ್ವರ್ಣ ಅವರು ನಗುತ್ತಾ, ನನಗೆ ರೆಸ್ಟ್ ತಗೊಳ್ಳೋದು ಏನೂ ಆಗಿಲ್ಲ, ನಾನು ಅಂದ್ಕೊಂಡ ಹಾಗೆ ನಿಮ್ಮ ಮಗ ಇನ್ನೂ ರಾತ್ರಿನೇ ಕಳೆದಿಲ್ಲ, ಆಗಲೇ ಬದಲಾಗಿದ್ದಾನೆ. ತನ್ನ ಹೆಂಡತಿ ಬರೀ ಗಂಜಿ ಕುಡ್ತಿದ್ದಾಳೆ ಎಂದು ಪಾರ್ಸಲ್ ತಗೊಂಡು ಹೋಗ್ತಿದ್ದಾನೆ ಎಂದವರು ಅಗಸ್ತ್ಯ ಮತ್ತೆ ದೀಪಾಲಿ ಬಾಲ್ಯ ನೆನೆ ನೆನೆದ್ರು. ದೀಪಾಲಿಗೆ ಹುಷಾರಿಲ್ಲದೆ ಇದ್ದಾಗ ಅವಳು ಗಂಜಿ ಕುಡಿದ ಥರ ಹ್ಯಾಕ್ಟ್ ಮಾಡಿ ಚೆಲ್ಲಿ ಬಿಡೋಳು. ಆಮೇಲೆ ಹೊಟ್ಟೆ ಹಸಿತಿದೆ ಕಣೋ, ಏನಾದರೂ ತಿನ್ನೋಕೆ ಬೇಕು ಅಂತ ಅಳೋಳು.
ಆಗ ಅಗಸ್ತ್ಯ ತನಗಾಗಿ ತಿನ್ನೋಕೆ ಏನಾದರೂ ಬೇಕು ಎಂದು ಹತ್ತು ಕರೆದು ಅಡಿಗೆಯವರ ಬಳಿ ತಿಂಡಿ ಮಾಡಿಸ್ಕೊಂಡು ಅದನ್ನ ದೀಪಾಲಿಗೆ ಕದ್ದು ಮುಚ್ಚಿ ತಂದು ಕೊಡ್ತಿದ್ದ. ದೊಡ್ಡವರಾದಂತೆ ದೀಪಾಲಿಗೆ ಹುಷಾರಿಲ್ಲದೆ ಇದ್ದಾಗ ಅಕ್ಕ ಕೇಳೋ ಮೊದಲೇ ಅವಳಿಗಾಗಿ ಏನಾದರೂ ತಂದು ಕೊಡೋದು ಅಭ್ಯಾಸ ಆಗಿತ್ತು. ಸ್ವರ್ಣ ಅವರು ಅಕ್ಕ ತಮ್ಮ ಅದೆಷ್ಟು ಅರ್ಥ ಮಾಡ್ಕೊಳ್ಳೋರು ಎಂದು ನಗುತ್ತಿದ್ರೆ ಶಂಕರ್ ಕೂಡ ತಲೆ ಆಡಿಸಿ, ಹ್ಮ್ ನೀನೇನು ಕಮ್ಮಿನಾ? ಮಕ್ಕಳಿಂದ ದೂರ ಇದ್ರೂ ಮಕ್ಕಳು ಏನ್ ಮಾಡ್ತಾರೆ ಎಂದು ಒಂದಲ್ಲ ಏಳು ಕಣ್ಣು ಇಡ್ತಿದ್ದೆ ಮಕ್ಕಳ ಮೇಲೆ. ಅವರ ಕಳ್ಳಾಟ ಗೊತ್ತಿದ್ರು ಗೊತ್ತಿಲ್ಲದವಳ ಥರ ಇದ್ದು ಬಿಡ್ತಿದ್ದೆ ಅಲ್ವಾ ಎಂದರು. ಸ್ವರ್ಣ ಅವರು ಅದೇ ಖುಷಿ ಕಣ್ರಿ, ಮೊದಲೇ ಅವ್ರಿಗೆ ನನ್ನ ಮಾತು ತಪ್ಪಾಗಿ ಕಾಣೋದು, ಇನ್ನು ನಾನು ಇವರನ್ನ ಮರೆಯಲ್ಲಿ ನಿಂತು ನೋಡ್ತಿದ್ದೀನಿ ಅಂತ ಗೊತ್ತಾದ್ರೆ ನಮ್ಮಮ್ಮ ಅನುಮಾನದ ಬಿಚಾಚಿ ಅನ್ನೋರು ಎಂದು ನಿಟ್ಟುಸಿರು ಬಿಟ್ಟು, ಹೇಗೋ ಕಾಲ ದೂಡಿದಾಗಿದೆ, ಈಗ ಇಬ್ರು ದೊಡ್ಡವರಾಗಿದ್ದಾರೆ, ಹೇಗೋ ದೇವರು ಇಬ್ಬರಿಗೂ ಒಳ್ಳೆ ಬಾಳ ಸಂಗಾತಿಗಳನ್ನ ಕೊಟ್ಟಿದ್ದಾನೆ, ಇವರು ಸ್ವಲ್ಪ ಅರ್ಥ ಮಾಡ್ಕೊಂಡು ನಡ್ಕೊಂಡ್ರೆ ಸಾಕು ಎಂದು ಇವತ್ತು ಅವನು ಊಟಕ್ಕೆ ಬರಲ್ಲ, ಬನ್ನಿ ನೀವಾದ್ರೂ ಊಟಕ್ಕೆ ಎಂದು ಎದ್ದು ಹೋಗ್ತಾರೆ. ಶಂಕರ್ ಮಡದಿ ಅನ್ನೋಳು ಹೊಟ್ಟೆ ತುಂಬುವುದರ ಜೊತೆಗೆ ಮನಸ್ಸನ್ನು ತುಂಬಿ ಮನೆ ಬೆಳಕು ಮಾಡ್ತಾಳೆ ಅಲ್ವಾ ಎಂದು ಇದೇ ಮಾತೇಳಿ ತನ್ನ ಮಗನನ್ನ ಮದುವೆಗೆ ಒಪ್ಸಿದ್ದು ಎಂದು ನೆನೆದು ಆಗ ಹೇಳಿದ ಮಾತು ಈಗ ನಿಜವಾಗ್ತಿದೆ. ಹೇಗೋ ನನ್ನ ಮಗ ಸರಿಯಾದ್ರೆ ಸಾಕು, ಆಕೆ ಕೂಡ ತುಂಬ ಬುದ್ಧಿವಂತೆ, ಜೊತೆಗೆ ಸೂಕ್ಷ್ಮ ಮನಸ್ಸಿನ ಹುಡುಗಿ, ಎಲ್ಲ ಸರಿಯಾಗಿ ನನ್ನ ಸ್ವರ್ಣ ಆಸೆ ನೆರವೇರಿದ್ರೆ ನಾವಿಬ್ಬರು ನೆಮ್ಮದಿಯಾಗಿ ಜಾಗ ಖಾಲಿ ಮಾಡ್ತೀವಿ ಇಲ್ಲಿಂದ ಎಂದವರು ಎದ್ದು ಊಟಕ್ಕೆ ಹೋಗ್ತಾರೆ. ದೀಪಾಲಿ ತನ್ನ ತಾಯಿ ಮೇಲಿನ ಕೋಪಕ್ಕೆ ಊಟಕ್ಕೆ ಬರಲಿಲ್ಲ. ದೀಪಕ್ಕೆ ಎಷ್ಟೇ ಕರೆದ್ರೂ ಬರಲಿಲ್ಲ ಎಂದು ಊಟನ ಅವನೇ ತಮ್ಮಿಬ್ಬರಿಗೂ ತಗೊಂಡು ರೂಮ್ಗೆ ಹೋಗ್ತಾನೆ. ಈಗ ಶಂಕರ್ ಒಬ್ರೇ ಆದ್ರು. ಶಂಕರ್, ಬಾರಿ ಸ್ವರ್ಣ, ಈಗ್ಲಾದ್ರೂ ನಾವಿಬ್ರು ಊಟ ಮಾಡೋಣವಾ? ಮಕ್ಕಳಿಬ್ರು ಅವರವರ ಪಾಡಿಗೆ ಅವರು ಊಟ ಮಾಡ್ತಿದ್ದಾರೆ, ಈಗ ಅವರು ದೊಡ್ಡವರಾಗಿದ್ದಾರೆ, ನಾವೇನು ಅವರು ಚಿಕ್ಕವರು ಎನ್ನುವಂತೆ ಅವರನ್ನೇ ಎದುರು ನೋಡ್ತಿದ್ದೇವೆ ಎಂದವರು ತಮ್ಮ ಹೆಂಡತಿ ಕೈ ಹಿಡಿದು ಕೂರಿಸಿ ತಾವೇ ಊಟ ಬಡಿಸಿ ಸುತ್ತ ಒಮ್ಮೆ ನೋಡಿ ಸ್ವಲ್ಪ ಸ್ವೀಟ್ ತಿನ್ನಿಸಿ ನನ್ನ ಸೊಸೆ ಗೆಲುವಿಗೆ ಅವರತ್ತೆ ಬಾಯಿ ಸಿಹಿ ಮಾಡಬೇಕು ಎಂದು ನಕ್ರು. ಶಂಕರ್ ಅವರ ಮಾತಿಗೆ ಸ್ವರ್ಣ ಅವರು ಕೂಡ ನಗುತ್ತಾ ಶಂಕರ್ ಅವರಿಗೂ ಸ್ವೀಟ್ ತಿನ್ನಿಸಿ ನಿಮ್ಮ ಮಗ ಸ್ವಲ್ಪ ನೆಟ್ಟಗಾಗಿದ್ದಕ್ಕೆ ಎಂದರು ಟಾಂಗ್ ಕೊಡುವಂತೆ. ಶಂಕರ್ ಮತ್ತೆ ಸ್ವರ್ಣ ಅವರು ನಗುತ್ತಾ ಊಟ ಮುಗಿಸಿ ತಮ್ಮ ರೂಮ್ ಸೇರಿದ್ರು. ಇತ್ತ ಅಗಸ್ತ್ಯನ ರೂಮ್ನಲ್ಲಿ ಅಗಸ್ತ್ಯ ಒಂದು ಕವರ್ ಹಿಡಿದು ಬಂದು ಡೋರ್ ಲಾಕ್ ಮಾಡಿ, ನಿನಗೆ ಹೊಟ್ಟೆ ತುಂಬಿದ್ಯಾ ಎಂದ. ಇಂದು ಹ್ಞೂ ಎಂದು ಕತ್ತಾಡಿಸಿದ್ಲು. ಅಗಸ್ತ್ಯ ಹುಬ್ಬೇರಿಸಿ, ನನ್ನ ಹತ್ರ ಸಂಕೋಚ ಯಾಕೆ, ಗಂಜಿ ಕುಡಿದ್ರೆ ಹೊಟ್ಟೆ ತುಂಬಲ್ಲ ಅಂತ ನನಗೂ ಗೊತ್ತು, ನನಗೂ ಮಾಮ್ ಹೀಗೆ ಕೊಡೋರು, ಕುಡಿದ ಸ್ವಲ್ಪ ಸಮಯಕ್ಕೆ ಹೊಟ್ಟೆ ಒಳಗೆ ಬಂದರ ಶುರುವಾಗೋದು. ಆಗ ನೋಡು ಯಾರಿಗೂ ಹೇಳ್ದೆ ಕೇಳದೆ ಕಿಚನ್ಗೆ ಹೋಗಿ ಊಟ ತಿಂದು ಬರ್ತಿದ್ದೆ ಕದ್ದು ಎಂದು ಮಾತಿನ ಬರದಲ್ಲಿ ಕಣ್ಣು ಹೊಡೆದಿದ್ದ. ಅಗಸ್ತ್ಯನ ಒರೆಸಿ ನೋಡಿ ಇಂದು ಕಣ್ಣು ಅಗಲಿಸಿ ನೋಡಿದ್ರೆ ಅಗಸ್ತ್ಯ ಈ ಎಂದು ಬಿಟ್ಟು, ತಗೋ ಇದನ್ನ ತಿನ್ನು, ಇದು ಹೆಲ್ತಿ ಫುಡ್ ಎಂದು ಪಾರ್ಸಲ್ ಕೊಟ್ಟ. ಇಂದು ಅಯ್ಯೋ ಇಷ್ಟೊಂದು ಬೇಡ, ನನಗೆ ಗಂಜಿನೇ ಹೊಟ್ಟೆ ತುಂಬಿದೆ ಎಂದಳು. ಅಗಸ್ತ್ಯ ಎಷ್ಟು ಬೇಕೋ ಅಷ್ಟು ತಿನ್ನು, ಆಮೇಲೆ ನಾನು ಶೇರ್ ಮಾಡ್ತೀನಿ ಎಂದವನು ಅವಳ ಮುಂದೆ ಟೇಬಲ್ ಎಳೆದು ಬೇಗ ತಿನ್ನಮ್ಮ, ನಿಮ್ಮತ್ತೆ ಬಂದರೆ ಕಷ್ಟ ಎಂದ. ಅಗಸ್ತ್ಯನ ಮಾತಿಗೆ ಬಾಯಿ ತೆರೆದು ಇಂದು ಹುಬ್ಬೇರಿಸಿ, ಅಂದರೆ ಅಮ್ಮನಿಗೆ ಗೊತ್ತಿಲ್ಲದೆ ತಂದಿರೋದಾ ಎಂದಳು ಪಿಳಿ ಪಿಳಿ ಕಣ್ ಬೆಳೆತ. ಅಗಸ್ತ್ಯ, ಆ ಮಾಮ್ ನಾನು ಫೀವರ್ ಬಂದಿರೋ ನಿನ್ನ ಸೊಸೆಗೆ ಹೊರಗಿನ ಫುಡ್ ಕೊಡ್ತೀನಿ ಅಂದರೆ ಸುಮ್ಮನೆ ಇರ್ತಾರೆ ಅಂದ್ಕೊಂಡ್ಯಾ? ನೋ ಚಾನ್ಸ್, ಒಂದೇ ಸಮನೆ ಅರ್ಚನೆ ಶುರು ಮಾಡ್ತಾರೆ, ಸೊ ಬೇಗ ಬೇಗ ತಿನ್ನು ಎಂದ. ಇಂದು ಹಾಗಾದರೆ ಇದು ಬೇಡ, ಗೊತ್ತಾದರೆ ಅಮ್ಮ ಬೇಜಾರು ಮಾಡ್ಕೋತಾರೆ ಎಂದಳು ತಲೆ ತಗ್ಸಿ. ಅಗಸ್ತ್ಯ ಕೈ ಕಟ್ಟಿ, ಹೌದು ಅಮ್ಮನಿಗೆ ಸುಳ್ಳು ಹೇಳಿ ಬ್ಯಾಂಗ್ಳೂರ್ಗೆ ಫ್ಲೈಟ್ನಲ್ಲಿ ಹೋಗ್ಬೋದು, ಆದರೆ ಕದ್ದು ನಾನು ತಂದಿರೋ ಊಟ ತಿಂದರೆ ಬೇಜಾರಾಗುತ್ತೆ ಅಲ್ವಾ ಎಂದ ಹುಬ್ಬು ಗಂಟಕ್ಕೆ. ಅಗಸ್ತ್ಯನ ಕೊಂಕು ಮಾತು ಕೇಳಿ ಇಂದು ಪೆಚ್ಚು ಮೋರೆ ಹಾಕಿ ನಿಧಾನಕ್ಕೆ ತಿಂಡಿ ತಿಂದು ತಂದಿದ್ದ ಜ್ಯೂಸ್ ಕುಡಿದು ಸಾಕು ಎಂದಳು. ಅವಳಾಗಿ ಸುಮ್ಮನೆ ತಿಂದಿದ್ದು ನೋಡಿದ ಅಗಸ್ತ್ಯ ಮನದಲ್ಲೇ ನಕ್ಕರು. ಮೇಲೆ ಮಾತ್ರ ಕೆಲವರಿಗೆ ಸ್ಟ್ರೈಟ್ ಆಗಿ ಹೇಳಿದ್ರೆ ಸರಿಯಾಗಲ್ಲ, ಕೊಂಕಣ ಸುತ್ತಿ ಅದೇನೋ ಅಂತಾರಲ್ಲ ಅದು ಎಂದ. ಇಂದು ಅವನ ಅರ್ಧ ಬರ್ಧ ಗಾದೆ ಮಾತು ಕೇಳಿ ಸಣ್ಣದಾಗಿ ನಗುತ್ತಾ, ಕೊಂಕಣ ಸುತ್ತಿ ಮೈಲಾರಕ್ಕೆ ಬಂದ್ರು ಅಂತನಾ ಎಂದಳು ನಗು ತಡೆದು. ಅಗಸ್ತ್ಯ ಏನೋ ಸ್ವಲ್ಪ ಬರುತ್ತೆ, ಅದನ್ನ ಕಂಪ್ಲೀಟ್ ಮಾಡೋಕ್ಕೆಲ್ಲ ಬರಲ್ಲ ಎಂದವನು ಇನ್ನುಳಿದ ಊಟ ತಾನು ಅವಳ ಮುಂದೆ ಕೂತು ಮಾಡಿ, ಓಕೆ ಎಲ್ಲಿ ಫೀವರ್ ಇದೆಯಾ ನೋಡೋಣ ಎಂದು ಥರ್ಮೋಮೀಟರ್ ಬಾಯಿಗಿಟ್ಟು ಚೆಕ್ ಮಾಡಿ ಫೀವರ್ ಇಲ್ಲದ್ದು ನೋಡಿ ನಾವು your okay ಎಂದು ಓಕೆ ರೆಸ್ಟ್ ಮಾಡು ಎಂದು ತಿಂದಿದ್ದು ತೆಗೆಯಲು ಎದ್ದ ಹುಡುಗನನ್ನು ನೋಡಿ ಇಂದು ಅಯ್ಯೋ ನಾನೇ ತೆಗಿತೀನಿ ಬಿಡಿ ಎಂದಳು. ಅಗಸ್ತ್ಯ ಒಮ್ಮೆ ಇಂದುನ ಗುರಾಯಿಸಿ, ನನಗೂ ದೇವ್ರ ಕೈಗಳನ್ನು ಕೊಟ್ಟಿದ್ದಾನೆ, ತಿಂದಿದ್ದು ಎತ್ತಿಡೋವಷ್ಟು. ನಾನು ಫಾರಿನಲ್ಲಿ ಸ್ಟಡಿ ಮಾಡುವಾಗ ಇದನ್ನೆಲ್ಲ ಮಾಡಿ ಅಭ್ಯಾಸ ಇದೆ, ಇಲ್ಲೇ ಮಾಮ್ ಮೇಲಿನ ಕೋಪಕ್ಕೆ ಮಾಡ್ತಿರ್ಲಿಲ್ಲ ಎಂದು ಎಲ್ಲ ಡಸ್ಟ್ಬಿನ್ಗೆ ಹಾಕಿ ಹ್ಯಾಂಡ್ ವಾಶ್ ಮಾಡಿ ಬಂದ ಹುಡುಗನನ್ನು ನೋಡಿ ಇಂದು ಅದೂ ಎಂದು ರಾಗ ಎಳೆದು, ಪ್ಲೀಸ್ ಸ್ವಲ್ಪ ಬೆಡ್ ಅಲ್ಲಿಗೆ ತೆಗೆದಿಡ್ತೀರಾ, ಸ್ವಲ್ಪ ಕೈ ನೋವು ಎಂದಳು ಮೆಲ್ಲಗೆ. ಅಗಸ್ತ್ಯ ಅಲ್ಲಿ ಯಾಕೆ ಬೆಡ್ಡು ಹಾಕಬೇಕು ಎಂದ ನ್ಯಾಪ್ಕಿನಲ್ಲಿ ತನ್ನ ಬಾಯಿ ಒರೆಸುತ್ತಾ.
ಇಂದು ಅದು ನಾನು ಮಲಗ್ತೀನಿ ಎಂದಳು. ಅಗಸ್ತ್ಯ, ಇಲ್ಲೇನು ನಿನಗೆ ಪಿಂಚುತ್ತಿದ್ಯಾ ಎಂದು. ಸುಮ್ಮನೆ ಮಲಗು, ಫೀವರ್ ಮತ್ತೆ ಬಂದರೂ ಬರ್ಬಹುದು, ವೆದರ್ ಅಷ್ಟು ಚೆನ್ನಾಗಿಲ್ಲ ಎಂದು ಗಡಸಾಗಿ ನುಡಿದು ಎಂದಿನಂತೆ ತನ್ನ ಅಭ್ಯಾಸದಂತೆ ತನ್ನ ಶರ್ಟ್ ಬಟನ್ ತೆಗೆದವನನ್ನು ನೋಡಿ ನೋ ಎಂದು ಕಣ್ಮುಚ್ಚಿ ಕಷ್ಟಪಟ್ಟು ಎದ್ದು ಹಿಂದೆ ತಿರುಗಿದ್ಲು ಹುಡುಗಿ. ಇಂದು ರಿಯಾಕ್ಷನ್ ನೋಡಿದ ಅಗಸ್ತ್ಯ, ಅರೆ ಏನಾಯ್ತು ನಿನಗೆ, ಬೆಡ್ ಮೇಲೆ ಏನಾದರೂ ನೋಡಿದ್ಯಾ ಎಂದು ಅವಳ ಕಡೆ ಗಾಬರಿಲಿ ಬಂದವನಿಗೆ ದೂರ ಹೋಗುವ ಭರದಲ್ಲಿ ಗೋಡೆಗೆ ಮುಖ ಕೊಟ್ಟು ಪ್ಲೀಸ್ ನಾನು ನಾನು ಬೆಡ್ ಮೇಲೆ ಮಲಗ್ತೀನಿ ಎಂದಳು. ಅಗಸ್ತ್ಯ, ಹೇ ಏನಾಯ್ತು, ಅಲ್ಲೇನು ನೋಡಿದೆ ಎಂದ ತುಸು ಗಾಬರಿಲೆ. ಇಂದು ಪ್ಲೀಸ್ ನೀವೇನು ಮಾಡ್ತಿದ್ದೀರಾ ಎಂದವಳ ಭಯದ ಹಿಂದಿದ್ದ ಅರ್ಥ ಗೊತ್ತಾಗಿತ್ತು ಹುಡುಗನಿಗೆ. ಅಗಸ್ತ್ಯ, ಹೋ ಇದಾ ಎಂದು, ಅದು ನನಗೆ ಮೊದಲಿಂದಾನು ಒಂದು ಬ್ಯಾಡ್ ಹ್ಯಾಬಿಟ್ ಇದೆ, ಅದು ನಾನು ಮಲಗುವಾಗ ಬಟ್ಟೆ ಹಾಕೊಳ್ಳಲ್ಲ ಎಂದರೆ. ಅವನ ಮಾತು ಕೇಳಿದ ಇಂದು ಶಾಕ್ನಲ್ಲಿ ಹಾ ಎಂದಳು ತುಸು ಜೋರಾಗಿ. Agastya, hey I mean shirt or banian T shirt ಹಾಕಿ ಅಭ್ಯಾಸ ಇಲ್ಲ, ನೀನು ಮಲಗಿದ ಮೇಲೆ ತೆಗೆದು ಮಲಗ್ತಿದ್ದೆ, ಸೊ ಹಾಗಾಗಿ ನಿನಗೆ ಗೊತ್ತಿಲ್ಲ, ನನಗೆ ಒಂದು ರೀತಿ ಫ್ರೀಯಾಗಿ ಮಲ್ಗೋಕೆ ಆಗಲ್ಲ ಬಟ್ಟೆ ಹಾಕಿದ್ರೆ ಎಂದ. ಇಂದು ಪ್ಲೀಸ್ ನನಗೆ ಬೆಡ್ ಹಾಕಿ ಕೊಡಿ ಎಂದಳು ತುಸು ಮೇಲು ಧ್ವನಿಯಲ್ಲಿ. ಅಗಸ್ತ್ಯ, ಕೆಲವೊಬ್ಬರಿಗೆ ಸಾಫ್ಟಾಗಿ ಹೇಳಿದ್ರೆ ಕೇಳಲ್ಲ, ಆ ಜಾತಿಗೆ ನೀನು ಸೇರೋದು ಎಂದು ಸೀದಾ ಬಂದವನು ಅವಳನ್ನು ಎತ್ಕೊಂಡಿದ್ದು ನೋಡಿ ಇಂದು ಕಣ್ಣು ಮುಚ್ಚಿ ಪ್ಲೀಸ್ ಪ್ಲೀಸ್ ಕೆಳಗೆ ಬಿಡಿ ಎಂದಳು ತುಸು ಜೋರಾಗಿ. ಅಗಸ್ತ್ಯ, ಚುಪ್, ಕಿರ್ಚಬೇಡ, ಮಾಮ್ ಬಂದ್ಬಿಡ್ತಾರೆ, ಆಮೇಲೆ ನಿನಗೆ ನಾನೇನೋ ಮಾಡ್ಬಿಡ್ತೀನಿ ಅನ್ನೋ ಥರ ತಪ್ಪಾಗಿ ತಿಳಿದ್ರೆ ಎಂದು, ಮೊದಲೇ ನಿಮ್ಮತ್ತೆ ಮನಸ್ಸಲ್ಲಿ ನಾನೊಬ್ಬ ಬ್ಯಾಡ್ ಬಾಯ್, ಆಮೇಲೆ ಅಷ್ಟೇ ಕತೆ ಎಂದು ಬೆಡ್ ಮೇಲೆ ಮಲಗಿಸಿ ಬ್ಲಾಂಕೆಟ್ ಅವಳ ಮೇಲೆ ಎಸೆದು ಮಲಗು ಈಗ ಎಂದ. ಇಂದು ಸೆಕೆ ಆಗುತ್ತೆ, ಹೀಗೆ ಎಷ್ಟೊತ್ತು ಮಲಗೋದು ಎಂದಳು. ಅಗಸ್ತ್ಯ, ಅಮ್ಮ ತಾಯಿ, ನಾಳೆ ಇದಕ್ಕೆ ಏನಾದರೂ ಒಂದು ಮಾಡ್ತೀನಿ, ಸದ್ಯಕ್ಕೆ ಮಲಗು ಎಂದು ಬೆಡ್ ಲೈಟ್ ಆಫ್ ಮಾಡಿದ ತಕ್ಷಣ ಇಂದು ಪ್ಲೀಸ್ ಲೈಟ್ ಆನ್ ಮಾಡಿ ಎಂದಳು. ಅಗಸ್ತ್ಯ ಜೋರಾದ ಉಸಿರು ಬಿಟ್ಟು ಲೈಟ್ ಆನ್ ಮಾಡಿ ತಾನು ಕಣ್ಣಿಗೆ ಕರ್ಚಿಫ್ ಕಟ್ಟಿ ನನ್ನ ರೂಮ್ನಲ್ಲಿ ನನಗೆ ಸ್ವಾತಂತ್ರ್ಯ ಇಲ್ಲ ಎಂದು ಗೊಣಗಿದ್ದು ನೋಡಿ ಇಂದು ನಾನು ಆ ರೂಮ್ಗೆ ಹೋಗ್ತೀನಿ, ನೀವು ಆರಾಮಾಗಿ ಮಲಗಿ ಎಂದಳು. ಎಂದಿನಂತೆ ಕತೆ ಮುಂದುವರಿಯೋದು. ಈ ಸಂಚಿಕೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ. Thank you for watching.